ಮೊತ್ತದ ಪಂಗನಾಮ ಹಾಕಿದ ಆರೋಪದ ಮೇಲೆ ಮಾನ್ವಿ ಪೊಲೀಸರು ಶಿವರಾಮ ಎಂಬಾತನನ್ನ ಬಂಧಿಸಿದ್ದಾರೆ. ಕಳೆದ ಎರಡು ತಿಂಗಳಿಂದ ಪರಾರಿಯಾಗಿದ್ದ ಶಿವರಾಮನ ಬಂಧನದ ಸುದ್ದಿ ತಿಳಿದು ನೂರಾರು ರೈತರು ಮಾನ್ವಿ ಪೊಲೀಸ್ ಠಾಣೆಗೆ ಆಗಮಿಸಿ ತಮ್ಮ ಹಣವನ್ನು ಮರಳಿ ಪಡೆಯುವಂತೆ ಸಹ ಆಗ್ರಹಿಸಿದ್ದಾರೆ. ಶಿವರಾಮ ಅಮಾಯಕ ರೈತರಿಂದ ಭತ್ತವನ್ನ ಖರೀದಿಸಿ ಅವರಿಗೆ ಸರಿಯಾದ ಬೆಲೆ ನೀಡದೆ ಪರಾರಿಯಾಗಿದ್ದನೆಂದು ಸಹ ಆರೋಪಿಸಲಾಗಿದೆ. ರೈತರ ಪ್ರಕಾರ ಅವನು ಮೂವತ್ತು ಕೋಟಿ ರೂಪಾಯಿಗೂ ಅಧಿಕ ಮೊತ್ತವನ್ನ ಪಂಗನಾಮ ಹಾಕಿದ್ದಾನೆ ಎಂಬುದು ತಿಳಿದುಬಂದಿದೆ. ರೈತರು ತಮ್ಮ ಹಣವನ್ನು ಪಡೆಯ ವಾಪಸ್ ಕೊಡದಿದ್ದರೆ ತೀವ್ರ ಹೋರಾಟ ನಡೆಸುವುದಾಗಿ ಸಹ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕೆಲವು ರೈತರು ತಮಗೆ ಹಣ ನೀಡದಿದ್ದರೆ ಎಣ್ಣೆ ಕುಡಿಯುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ಸಹ ವರದಿಯಾಗ್ತಾ ಇದೆ. ಅಂದ್ರೆ ನಾನು ಆತ್ಮಹತ್ಯೆಯನ್ನ ಮಾಡ್ಕೋತೀನಿ ಅನ್ನೋ ರೀತಿಯಾಗಿ ಸಹ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ.
ಮೋಸ ಮಾಡ್ಯಾನವ.
ಅಲ್ಲ ಸರ್, ಈ ರೀತಿ ಇದಾಗಿದೆ ಅಂತಂದ್ಮೇಲೆ
ಇವತ್ತು ನಾವು ಇಲ್ಲಿ ಸ್ಟೇಷನ್ ಮುಂದೆ ಬಂದದ್ದು ಶಿವರಾಮಕೃಷ್ಣ ಅಂತ ಹೇಳಿ ಎಲ್ಲ ರೈತರದು ಒಂದು ನಲವತ್ತು ಕೋಟಿ, ಮಿನಿಮಮ್ ನಲವತ್ತು ಕೋಟಿ ದುಡ್ಡು ಹಾಕೊಂಡು ಹೋಗಿದ್ದಾನ. ಇವತ್ತು ಅವನಿಗೆ ಹಿಡ್ಕೊಂಬಂದಿದ್ದಾರೆ. ಎರಡು ತಿಂಗಳಿಂದ ಅವನಿಗೆ ಹುಡುಕಾಟ ನಡೆಸಿದ್ರೆ ಇವತ್ತು ಸಿಕ್ಕನವ. ಹಿಡ್ಕೊಂಬಂದದಕ್ಕೆ ಎಲ್ಲ ರೈತರು ಇಲ್ಲಿ ಸ್ಟೇಷನಿಗೆ ಬಂದೀವಿ. ಇವತ್ತೇನು ಹೇಳ್ತಾನವ, ಮತ್ತೆ ಹನ್ನೊಂದು ದಿವಸ ಟೈಮ್ ಬೇಕು ನನಗಂತ ಹೇಳ್ತಾನವ. ಮತ್ತೆ ಹನ್ನೊಂದು ದಿವಸ ಟೈಮ್ ಹೇಳ್ಕೇಸಿ ಮತ್ತೆ ಹನ್ನೊಂದು ದಿವ್ಸಕ್ಕೆ ಮತ್ತೊಂದು ಥರ ಮಾತಾಡೋದು, ಈ ಥರ ಒಂದು ಗೇಮ್ ಮಾಡಕತ್ತಾರ ಅವ್ರು ರೈತರಿಗೆ ಎಲ್ಲರಿಗೆ. ಆದ ಕಾರಣ ನಾವು ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ. ಅವು ಎಲ್ಲ ಲೆಕ್ಕ ನಮ್ಮ ಪಟ್ಟಿ ಕೊಡತನ ನಾವು ಸ್ಟೇಷನ್ ಮುಂದೆನೇ ಕೂಡ್ತೀವಿ. ಇಲ್ಲೇ ಊಟ ಎಲ್ಲ ಉಪವಾಸ ಕೂಡ್ತೀವಿ ಸ್ಟೇಷನ್ ಮುಂದೆ. ಒಟ್ಟು ಸ್ಟೇಷನ್ ಬಿಟ್ಟು ಹೋಗಂಗಿಲ್ಲ. ಯಾವುದೇ ಕಾರಣಕ್ಕೆ ನಮ್ಗೆ ಲೆಕ್ಕ ಕೊಡ್ಬೇಕವ.
ಅಲ್ಲ ಸರ್, ಎಷ್ಟು ರೈತರಿಗೆ ವಂಚನೆ ಆಗಿದೆ, ಎಷ್ಟು ಕೋಟಿ ನಷ್ಟ ಆಗಿದೆ ಸರ್?
ಎರಡು ನೂರು ಜನ ರೈತರಿಗೆ ಮೋಸ ಮಾಡ್ಯಾನವ.
ಅಲ್ಲ ಸರ್, ಈ ರೀತಿ ಇದಾಗಿದೆ ಅಂತಂದ್ಮೇಲೆ ಈ ಬಡ ರೈತರಿಗೆ, ಶೋಷಿತ ರೈತರಿಗೆ, ಸಣ್ಣ ರೈತರಿಗೆ ವಂಚನೆ ಆಗಿದೆ ಅಂದಮೇಲೆ ಈ ರೈತರು ಅಥವಾ ಜೀವನ ಮಾಡ್ಬೇಕಾ ಅಥವಾ ಬೇರೆ ದಾರಿ ನೋಡ್ಕೊಂತ ಪರಿಸ್ಥಿತಿ ಬಂದಿದೆ ಸರ್?
ಈ ಎಲ್ಲ ರೈತರಿಗೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದಿದೆ ಎಲ್ಲ ರೈತರಿಗೆ. ಏನ್ರಿ ಇವತ್ತು ಅವ ಒಬ್ಬ ಇರ್ಲಾರ ಸಂಬಂಧ ಈಗ ಎಲ್ಲರಿಗೆ ಇವತ್ತು ಬರ್ತಾನೆ ನಾಳೆ ಬರ್ತಾನ ಅನ್ನೋ ಉದ್ದೇಶಕ್ಕೆ ನಾವು ಇವತ್ತಿನವರೆಗೆ ತಾಳಿವಿ.
ಹ್ಮ್ ಹ್ಮ್
ಇನ್ನ ಮತ್ತೆ ಅನ್ನ.
ಏನು ನಾಗರಾಜ ವೆಂಕಟಸಾಯಿ ಮಿಲ್ಲರ್ ಓನರು ನಾಗರಾಜ, ಅವ್ರ ತಮ್ಮ ಶಿವರಾಮ ರೆಡ್ಡಿ, ಮತ್ತು ಅವ್ರ ತಮ್ಮ ಅವರಪ್ಪ, ಮತ್ತು ಅವ್ರ ಚಿಕ್ಕಪ್ಪ, ಇವರೆಲ್ಲರೂ ಕಲ್ತು ಪ್ಲಾನ್ ಮಾಡಿ ರೈತರಿಗೆ ಒಂದು ಮೂವತ್ತು ಕೋಟಿ ರೂಪಾಯಿ ಇಲ್ಲಿಂದ ಪಟ್ಟೆ ಹಾಕ್ಕೊಂಡು ಹೋಗ್ಯಾರ. ಇವರು ಮೋಸ ಮಾಡ್ಯಾರ. ಇವ್ರ ಹತ್ರ ಅಮೌಂಟ್ ಎಲ್ಲಿ ಹೋಗಿಲ್ಲ, ಅಮೌಂಟ್ ಇದೆ ಅವ್ರ ಹತ್ರ ಎಲ್ಲ ಇದೆ. ಬೇಕಂತ ರೈತರಿಗೆ ಏನಂದ್ರೆ ಮೋಸ ಮಾಡಿ ರೈತರ ಮನೆ ಮುಚ್ಚಿ ತಾವು ಉದ್ಧಾರ ಆಗ್ಬೇಕಂತೇಳಿ ಪ್ಲಾನ್ ಮಾಡ್ಯಾರ ಇವರು. ಇವ್ರದ್ದು ಏನಪ್ಪ ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ, ಇದು ಭಾಳ ಜನ ವರ್ಷ ಎರಡು ವರ್ಷಕ್ಕೊಂದರೆ ಪಟ್ಟೆ ಹಾಕ್ಕೊಂಡು ಹೋಗೋ ರೂಢಿ ಐತಿ ಇದು. ಅದ್ರಂಗ ನಾವು ಹೋಗಿಸಿ ಇವ್ರ ರೈತರ ಮನೆ ಮುಚ್ಚಿ ಏನೋ ಸ ಸೆಟ್ಲ್ಮೆಂಟ್ ಅಂತ ಬಂದಾಗ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಕೊಟ್ಟು ಸರಿ ಮಾಡ್ಬಾರ್ಕಂತ ಪ್ಲಾನ್ ಐತಿ ಇವ್ರು. ಇವ್ರ ಹತ್ರ ದುಡ್ಡು ಐತೆ, ಆಸ್ತಿ ಐತೆ, ಎಲ್ಲ ಐತೆ. ಆದ್ರೆ ಏನೈತೆ, ಇವ್ರ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಗೇಮ್ ಮಾಡಕತ್ತಾರೆ ಇವರು.
ಅಲ್ಲ ಸರ್, ಏನಂತಂದ್ರೆ ಅಮಾಯಕ ರೈತರು ಒಂದು ರೀತಿಯಲ್ಲಿ ಕೈಗಡ ಹಾಗೂ ಗೊಬ್ಬರಗಳನ್ನು ಕೂಡ ಪಡೆದಿರ್ತಕ್ಕಂಥದ್ದು ಕೂಡ ಉದಾಹರಣೆ ಇದೆ. ಇಲ್ಲಿ ಸಣ್ಣ ಸಣ್ಣ ರೈತರು ಕೂಡ ವಂಚನೆ ಮೋಸ ಆಗಿದೆ.
ಹೌದು
ಇಷ್ಟೊಂದು ಇದ್ರು ಕೂಡ ಈ ಈ ರೀತಿ ವಂಚನೆ ಆಗಿದೆ ಅಂದಮೇಲೆ ಎಲ್ಲಿಗೆ ಬಂದು ನಿಂತಿದೆ?
ಹೌದು.
ಈ ಎ ಪಿ ಎಂ ಸಿ ಇಲಾಖೆಯವರು ಏನ್ ಮಾಡ್ತಾ ಇದಾರೆ, ಇಲ್ಲಿನ ಅಧಿಕಾರಿಗಳು ಕೂಡ ಏನ್ ಮಾಡ್ತಾ ಇದಾರೆ ಸರ್ ಇಷ್ಟೊಂದು ವಂಚನೆ ಮಾಡಿದಾರೆ ಅಂದಮೇಲೆ?
ಇದರಲ್ಲಿ ಎ ಪಿ ಎಂ ಸಿ ಅವರದು ಈಗ ಏನಂದ್ರೆ ಅವ್ರು ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಇವರೆಲ್ಲ ಕೊಡೋದೆಲ್ಲ ವೈಟ್ ಪೇಪರ್ನಾಗ. ಎಷ್ಟೋ ಅನಧಿಕೃತ ಅಂಗಡಿಗಳಿದಾವೆ ಇಲ್ಲಿ ಮಾನ್ಯವಾಗ, ಅವಕ್ಕೆ ಲೈಸೆನ್ಸ್ ಇಲ್ಲ, ಏನಿಲ್ಲ.
ಹ್ಮ್
ಸರ್ಕಾರದಿಂದ ಯಾವುದೇ ಕ್ರಮ ಕೈಗೊಳ್ಳಂಗಿಲ್ಲ. ರೈತರು ವರ್ಷ ಎರಡು ವರ್ಷಕ್ಕೊಂದರು ಹೊಡೆಯೋದನ್ನು ಸಪೋರ್ಟ್ ಮಾಡ್ತದ ಹೊರತು ರೈತರಿಗೆ ಯಾರು ಸಪೋರ್ಟ್ ಮಾಡೋದಿಲ್ಲ ಇಲ್ಲಿ.
ಈ ರೈತ ಪರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ರೈತರು ವಂಚನೆ ಆದ್ರೂ ಕೂಡ, ಇಷ್ಟೊಂದು ಸಮಸ್ಯೆ ಆಗಿದ್ರು ಕೂಡ, ಕೋಟಿಗಟ್ಟಲೆ ರೈತರಿಗೆ ವಂಚನೆ ಆಗಿದ್ರು ಕೂಡ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ಈ ರೀತಿ ಆದ್ರೂ ಕೂಡ ಸಮಸ್ಯೆ ಹೆಂಗ ಸರ್ ಮುಂದಿನ ದಿನಗಳಲ್ಲಿ?
ಇದು ರೈತರ ಪರ ಸರ್ಕಾರ ಅಲ್ಲ, ಇದು ವ್ಯಾಪಾರಸ್ಥರ ಪರ, ಓಡೋಗರ ರೈತರ ದುಡ್ಡು ತಗೊಂಡು ಓಡೋಗರ ಪರ ಸರ್ಕಾರ ಇರೋದು ಇದು.
ಹ್ಮ್ ಹ್ಮ್ ಈಗ ಮುಂದೆ ಹೆಂಗ ಸರ್?
ಇದು ರೈತರ ಪರ ಸರ್ಕಾರ ಅಲ್ಲ. ಯಾಕಂದ್ರೆ ರೈತರ ಪರ ಸರ್ಕಾರ ಆಗಿತ್ತಪ್ಪ ಅಂದ್ರೆ ಎರಡು ತಿಂಗಳಿಂದ ರೈತರು ಇಷ್ಟು ಕಷ್ಟಪಟ್ಟು ಅಲ್ಲಿ ಗೊಬ್ಬರದ ಅಂಗಡಿ ಬಾಕಿ ಕಟ್ಟಿಲ್ಲ, ಮಿಷನ್ ಕಟ್ಟಿ ಮಿಷನ್ ಕೊಯ್ದು ದುಡ್ಡು ಕೊಟ್ಟಿಲ್ಲ, ಮನೆಗೆ ರೇಷನ್ ತರಕ್ ರೊಕ್ಕಿಲ್ಲ, ಇದು ಬದ್ನೆಲ್ಲ ಇವ್ರಿಗೆ ಕೊಟ್ಟೋಗ್ಯಾರ. ಎರಡು ತಿಂಗಳಿಂದ ಅವ್ರು ಕಷ್ಟಪಡ್ತಿದಾರೆ ಅಂದ್ರೆ ಇವತ್ತಿನವರೆಗೆ ಸರ್ಕಾರ ಇವ್ರ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ.
ಈಗ ಮುಂದೆ ಯಾವ ರೀತಿ ಚರ್ಚೆ ಆಯ್ತು ಸರ್ ಈಗ ಹಣ?
ಈ ಚರ್ಚೆ ಐತೆ, ಅದೇನಂತ ನಾನು ಇವತ್ತು ಆತನ ಕರ್ಕೊಂಡ್ ಬಂದಾರ. ಇವತ್ತು ಕರ್ಕೊಂಡ್ ಬಂದು ಅವ್ರು ಇನ್ನ ಹತ್ತು ದಿವಸ ಟೈಮ್ ಕೇಳ್ಯಾರ.
ಹ್ಮ್
ಟೈಮ್ ಕೇಳಿದ ಮೇಲೆ ಅವ್ರು ಇನ್ನ ಹತ್ತು ದಿವಸ ಆದ್ಮೇಲೆ ವಿಚಾರ ಮಾಡಿ ಹೇಳ್ತೀವಿ ಅಂತ ಹೇಳ್ಯಾರ. ಅವತ್ತೂ ಪಟ್ಟಿ ದುಡ್ಡು ಕೊಡ್ತೀವಿ ಅಂತ ಹೇಳಿಲ್ಲ ಅವ್ರಿನ್ನ, ಹೇಳಕ್ ತಯಾರಿಲ್ಲ ಅವರು.
ಇವತ್ತು ನಾವು ಇಲ್ಲಿ ಸ್ಟೇಷನ್ ಮುಂದೆ ಬಂದದ್ದು ಶಿವರಾಮಕೃಷ್ಣ ಅಂತ ಹೇಳಿ ಎಲ್ಲ ರೈತರದು ಒಂದು ನಲವತ್ತು ಕೋಟಿ ಮಿನಿಮಮ್ ನಲವತ್ತು ಕೋಟಿ ದುಡ್ಡು ಹಾಕೊಂಡು ಹೋಗಿದ್ದಾನ. ಇವತ್ತು ಅವನಿಗೆ ಹಿಡ್ಕೊಂಬಂದಿದ್ದಾರೆ. ಎರಡು ತಿಂಗಳಿಂದ ಅವನಿಗೆ ಹುಡುಕಾಟ ನಡೆಸಿದ್ರೆ ಇವತ್ತು ಸಿಕ್ಕನವ. ಹಿಡ್ಕೊಂಬಂದದಕ್ಕೆ ಎಲ್ಲ ರೈತರು ಇಲ್ಲಿ ಸ್ಟೇಷನಿಗೆ. ಇವತ್ತು ನಾವು ಇಲ್ಲಿ ಸ್ಟೇಷನ್ ಮುಂದೆ ಬಂದದ್ದು ಶಿವರಾಮಕೃಷ್ಣ ಅಂತ ಹೇಳಿ ಎಲ್ಲ ರೈತರದು ಒಂದು ನಲವತ್ತು ಕೋಟಿ ಮಿನಿಮಮ್ ನಲವತ್ತು ಕೋಟಿ ದುಡ್ಡು ಹಾಕೊಂಡು ಹೋಗಿದ್ದಾನ. ಇವತ್ತು ಅವನಿಗೆ ಹಿಡ್ಕೊಂಬಂದಿದ್ದಾರೆ. ಎರಡು ತಿಂಗಳಿಂದ ಅವನಿಗೆ ಹುಡುಕಾಟ ನಡೆಸಿದ್ರೆ ಇವತ್ತು ಸಿಕ್ಕನವ. ಹಿಡ್ಕೊಂಬಂದದಕ್ಕೆ ಎಲ್ಲ ರೈತರು ಇಲ್ಲಿ ಸ್ಟೇಷನಿಗೆ ಬಂದೀವಿ. ಇವತ್ತೇನು ಹೇಳ್ತಾನವ, ಮತ್ತೆ ಹನ್ನೊಂದು ದಿವಸ ಟೈಮ್ ಬೇಕು ನನಗೆ ಅಂತ ಹೇಳ್ತಾನವ. ಮತ್ತೆ ಹನ್ನೊಂದು ದಿವಸ ಟೈಮ್ ಹೇಳ್ಕೇಸಿ ಮತ್ತೆ ಹನ್ನೊಂದು ದಿವ್ಸಕ್ಕೆ ಮತ್ತೊಂದು ಥರ ಮಾತಾಡೋದು, ಈ ಥರ ಒಂದು ಗೇಮ್ ಮಾಡಕತ್ತಾರ ಅವ್ರು ರೈತರಿಗೆ ಎಲ್ಲರಿಗೆ. ಆದ ಕಾರಣ ನಾವು ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ. ಅವು ಎಲ್ಲ ಲೆಕ್ಕ ನಮ್ಮ ಪಟ್ಟಿ ಕೊಡತನ ನಾವು ಸ್ಟೇಷನ್ ಮುಂದೆನೇ ಕೂಡ್ತೀವಿ. ಇಲ್ಲೇ ಊಟ ಎಲ್ಲ ಉಪವಾಸ ಕೂಡ್ತೀವಿ ಸ್ಟೇಷನ್ ಮುಂದೆ. ಒಟ್ಟು ಸ್ಟೇಷನ್ ಬಿಟ್ಟು ಹೋಗಂಗಿಲ್ಲ. ಯಾವುದೇ ಕಾರಣಕ್ಕೆ ನಮಗೆ ಲೆಕ್ಕ ಕೊಡ್ಬೇಕವ.
ಅಲ್ಲ ಸರ್, ಎಷ್ಟು ರೈತರಿಗೆ ವಂಚನೆ ಆಗಿದೆ, ಎಷ್ಟು ಕೋಟಿ ನಷ್ಟ ಆಗಿದೆ ಸರ್?
ಎರಡು ನೂರು ಜನ ರೈತರಿಗೆ ಮೋಸ ಮಾಡ್ಯಾನವ.
ಅಲ್ಲ ಸರ್, ಈ ರೀತಿ ಇದಾಗಿದೆ ಅಂತಂದ್ಮೇಲೆ ಈ ಬಡ ರೈತರಿಗೆ, ಶೋಷಿತ ರೈತರಿಗೆ, ಸಣ್ಣ ರೈತರಿಗೆ ವಂಚನೆ ಆಗಿದೆ ಅಂದಮೇಲೆ ಈ ರೈತರು ಅಥವಾ ಜೀವನ ಮಾಡುವ.